ನಾನು Dr. Sanjeev Kulkarni ಅಂತ, Cancer ಸರ್ಜನ್ ಹಾಗೂ robotic surgeon, Shri Shankara cancer ಹಾಸ್ಪಿಟಲಿಂದ. ಇಂದು ನಾವು ಸಾಮಾನ್ಯವಾಗಿ ಕಾಣುವಂಥ ಕ್ಯಾನ್ಸರ್ಗಳಲ್ಲಿ ಒಂದಾದ ಅನ್ನನಾಳದ ಕ್ಯಾನ್ಸರ್ ಬಗ್ಗೆ ಚರ್ಚಿಸಲಿದ್ದೇವೆ. ಇದರಲ್ಲಿ ಏನು ಅಂತಂದರೆ, ಅನ್ನನಾಳದ ಭಾಗ ಈ ಗಂಟಲಿನಿಂದ ಆಹಾರವನ್ನು ಕೆಳಗಡೆ ನಮ್ಮ ಹೊಟ್ಟೆವರೆಗೂ ತಗೊಂಡು ಹೋಗುತ್ತೆ. ಈ ಒಂದು ಪೈಪಿಗೆ ನಾವು ಫುಡ್ ಪೈಪ್ ಅಂತೀವಿ. ಈ ಭಾಗದಲ್ಲಿ ಆಗುವಂಥ ಕ್ಯಾನ್ಸರ್ಗಳಿಗೆ ನಾವು ಈಸೋಫೇಜಿಯಲ್ ಕ್ಯಾನ್ಸರ್ಸ್ ಅಂತ ಹೇಳ್ತೀವಿ. ಈ ಫುಡ್ ಪೈಪ್ ಏನಿದೆನೋ ಇದು ಒಂದೂವರೆ ಅಡಿ ಇರು ಅಡಿ ಇರುತ್ತೆ. ಇದನ್ನು ನಾವು ಮೂರು ಭಾಗದಲ್ಲಿ ವಿಂಗಡಿಸಿದ್ದೀವಿ. ಅದಕ್ಕೆ ನಾವು ಅಪ್ಪರ್ ಥರ್ಡ್, ಮಿಡಲ್ ಥರ್ಡ್ ಮತ್ತು ಲೋವರ್ ಥರ್ಡ್ ಅಂತ ಹೇಳ್ತೀವಿ. ಈ ಅಪ್ಪರ್ ಥರ್ಡ್ ಅನ್ನುವಂಥ ಏನು ಭಾಗ ಇದೆನೋ ಇದನ್ನು, ಈ ಮೇಲ್ಭಾಗವನ್ನು ನಾವು ಸರ್ವೈಕಲ್ ಈಸೋಫೆಗಸ್ ಅಂತ ಕರಿತೀವಿ. ಈ ಈ ಭಾಗ ಕತ್ತಲ್ಲಿರುತ್ತೆ. ಮಧ್ಯಭಾಗವನ್ನು ನಾವು ಥೊರಾಸಿಕ್ ಈಸೋಫೆಗಸ್ ಅಂತ ಕರಿತೀವಿ. ಇದನ್ನು ಇದು ಎದೆಯಲ್ಲಿರೋ ಭಾಗ. ಮೂರನೇ ಅಥವಾ ಕೆಳಭಾಗವನ್ನು ನಾವು ಕೆಳಭಾಗ ಹೊಟ್ಟೆಗೆ ಸಂಪರ್ಕಿಸುತ್ತದೆ. ಈ ಈ ಭಾಗಗಳು ಎದಕ್ಕೆ ಇಂಪಾರ್ಟೆಂಟ್ ಅಂದರೆ, ಈ ಮೂರು ಭಾಗಗಳ Treatment ಬೇರೆ ಬೇರೆ ಥರ ಆಗಿರುತ್ತೆ. ಈ ಅನ್ನನಾಳದ ಕ್ಯಾನ್ಸರು ನಾವು ವಿಶೇಷವಾಗಿ ಐವತ್ತು ವರ್ಷ ಮೇಲ್ಪಟ್ಟವರಲ್ಲಿ ಕಾಣ್ತೀವಿ. ಇದಕ್ಕೆ ಸಾಕಷ್ಟು ಕಾರಣಗಳಿದೆ. ಅದರಲ್ಲಿ ಇಂಪಾರ್ಟೆಂಟ್ ಕಾರಣಗಳು ಏನಪ್ಪ ಅಂತ ನಾವೀಗ ಡಿಸ್ಕಸ್ ಮಾಡೋಣ. ಧೂಮಪಾನ ಇದೇ one of the major causes ಅಥವಾ ಕಾರಣ ಅಂತ ಹೇಳ್ಬೋದು. ತಂಬಾಕು ಸೇವನೆ, ಸುಪಾರಿ, ಗುಟ್ಕಾ, ಅಡಿಕೆ ಇದೆಲ್ಲ ತಿನ್ನೋದ್ರಿಂದ Cancer ಚಾನ್ಸಸ್ ಜಾಸ್ತಿ ಆಗುತ್ತೆ. ಮದ್ಯಪಾನದ ಜೊತೆ ಧೂಮಪಾನ ಸೇರಿದಾಗ ಎರಡು ಸೇರಿ Cancer ಚಾನ್ಸ್ ತುಂಬ ಜಾಸ್ತಿ ಮಾಡುತ್ತೆ. ಆಮೇಲೆ ಸ್ಮೋಕ್ಡ್ ಫುಡ್ ಅಂತ ಹೇಳ್ತೀವಿ, ಅಂದರೆ ಸುಟ್ಟಿರೋ ಆಹಾರ, ಈಗ ಬಾರ್ಬಿಕ್ಯೂಡ್ ಫುಡ್ಸ್ ಅಂತ ಏನು ಹೇಳ್ತಾರೋ ಈ ಸೇವನೆಯಿಂದ ಕೂಡ ಈ Cancer ಚಾನ್ಸಸ್ ಜಾಸ್ತಿ ಆಗುತ್ತೆ. ಈ Cancer ಇನ್ಸಿಡೆನ್ಸ್ ಅಂದರೆ ಎಷ್ಟು ಜನಕ್ಕೆ ಬರ್ಬೋದು ಅನ್ನೋ ಇಂಡಿಯನ್ ಡಾಟಾ ಪ್ರಕಾರ ಒಂದು ಲಕ್ಷ ಜನರಲ್ಲಿ ಇದು ಆರು ಜನರಿಗೆ ಬರ್ಬೋದು. ಇದನ್ನು ಈ Cancer ಯಾಕೆ ಇಂಪಾರ್ಟೆಂಟ್ ಅಂತಂದರೆ, ಇದು ಯೂಶ್ವಲಿ ನಾವು ಪತ್ತೆ ಹಚ್ಚಬೇಕಾದ್ರೆ ಇದು ಅಡ್ವಾನ್ಸ್ ಸ್ಟೇಜ್ ಅಂದರೆ ಮುಂದುವರೆದಂಥ ಸ್ಟೇಜಲ್ಲಿ ಇರುತ್ತೆ. ಅದಕ್ಕಾಗಿ ನಾವು ಈ ಸಿಂಪ್ಟಮ್ಸ್ ಅಂತ ಏನು ಹೇಳ್ತೀವೋ, ರೋಗದ ಲಕ್ಷಣಗಳಂತ ಏನು ಹೇಳ್ತೀವೋ ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಯಾಕಂದರೆ ಇದರಿಂದ ನಮಗೆ ಇದನ್ನು ಕಂಡುಹಿಡಿಯೋಕ್ಕೆ ಅನುಕೂಲವಾಗುತ್ತೆ. ಸೊ ಏನಪ್ಪ ಇದರ ಗೋ ರೋಗ ಲಕ್ಷಣಗಳು ಅಂದರೆ, ಸಾಮಾನ್ಯವಾಗಿ ಬರೋ ಲಕ್ಷಣ ಅಂದರೆ ನುಂಗೋಕೆ ತೊಂದರೆ ಆಗುತ್ತೆ.
ಆರಂಭಿಕ ಹಂತದಲ್ಲಿ ಈ ಸಾಲಿಡ್ ಫುಡ್ ಅಂದರೆ ಗಟ್ಟಿ ಆಹಾರ ತಗೊಳ್ಳೋಕ್ಕಾಗಲ್ಲ. ಸ್ವಲ್ಪ ಮುಂದುವರೆದ ಹಂತದಲ್ಲಿ ಲಿಕ್ವಿಡ್ ಅಂದರೆ ದ್ರವ್ಯವಾಗಿರುವ ಪದಾರ್ಥಗಳನ್ನು ಕೂಡ ತಗೊಳ್ಳೋಕ್ಕಾಗಲ್ಲ. ಇನ್ನೇನು ಅಡ್ವಾನ್ಸ್ ಸ್ಟೇಜ್ ಅಂದರೆ ಮುಂದುವರೆದ ಕಾಯಿಲೆ ಇದ್ದಾಗ ರೋಗಿಗೆ ತನ್ನದೇ ಎಂಜಲನ್ನು ಕೂಡ ನುಂಗೋಕ್ಕಾಗೋದಿಲ್ಲ. ಸೊ ಯಾವುದೇ ಒಬ್ಬ ರೋಗಿಗೆ ಈ ನುಂಗುವ ತೊಂದರೆ ಇದ್ದರೆ ಈ ರೋಗ ಲಕ್ಷಣವನ್ನು ನಿರ್ಲಕ್ಷಿಸಬಾರದು. ಇದು ಬಿಟ್ಟರೆ ಬೇರೆ ರೋಗ ಲಕ್ಷಣಗಳಂದರೆ ವೇಟ್ ಲಾಸ್ ಆಗೋದು, ಅಂದರೆ ತೂಕ ಕಮ್ಮಿ ಆಗೋದು, ಅಥವಾ ರಕ್ತ ಕಮ್ಮಿ ಆಗೋದು ಮೈಯಲ್ಲಿ, ಅಂದರೆ ಹಿಮೋಗ್ಲೋಬಿನ್ ಕಮ್ಮಿ ಆಗೋದು, ಅಥವಾ ವೀಕ್ನೆಸ್, ಸುಸ್ತಾಗೋದು, ಅಥವಾ ಧ್ವನಿಯಲ್ಲಿ ಪರಿವರ್ತನೆ, ವಾಯ್ಸ್ ಚೇಂಜ್ ಆಗೋದು, ಅಥವಾ ಕೆಲವೊಬ್ಬರಿಗೆ ಕೆಮ್ಮು ಕೂಡ ಇರ್ಬೋದು. ಇವೆಲ್ಲ ಲಕ್ಷಣಗಳು ನೀವು ನಿರ್ಲಕ್ಷ್ಯ ಮಾಡಬಾರ್ದು. ಈ ಎಲ್ಲ ಲಕ್ಷಣಗಳನ್ನು ನಾವು ನೋಡಿ ಒಂದು Diagnosis ಅಂತ ಮಾಡಬೇಕಾಗತ್ತೆ. ಅದಕ್ಕೆ ನಾವು ಯಾವ ರೀತಿಯಿಂದ ಈ ಪರೀಕ್ಷೆಗಳನ್ನು ಮಾಡ್ತೀವಿ ಅನ್ನೋದು ನಾವು ಮುಂದಿನ ಮುಂದಿನ ಭಾಗದಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಒಂದನೇದು ಅಥವಾ ಇಂಪಾರ್ಟೆಂಟ್ ಅಂತಂದರೆ ಅಪ್ಪರ್ ಗ್ಯಾಸ್ಟ್ರೋ ಇಂಟೆಸ್ಟೈನಲ್ ಸ್ಕೋಪಿ ಅಂತ ಮಾಡ್ತೀವಿ. ಇದರಲ್ಲಿ ಇದಕ್ಕೆ ಅಪ್ಪರ್ ಜಿ ಐ ಸ್ಕೋಪಿ ಅಂತ ಕೂಡ ಕರೀತಾರೆ. ಇದರಲ್ಲಿ ನಾವು ಕ್ಯಾಮ್ರಾ ಅಥವಾ ದುರ್ಬಿನನ್ನು ಅನ್ನನಾಳದಲ್ಲಿ ಬಿಟ್ಟು ಅನ್ನನಾಳವನ್ನು ಮೇಲಿಂದ ಕೆಳವರೆಗೂ ವೀಕ್ಷಿಸ್ತೀವಿ. ಇದರಲ್ಲಿ ಯಾವುದೇ ರೀತಿಯಾದ ಹುಣ್ಣು ಅಥವಾ ಗಡ್ಡೆಗಳಿದ್ದಲ್ಲಿ ಅದರಿಂದ ಒಂದು ತುಣುಕು, ಅದಕ್ಕೆ ನಾವು ಬಯೋಪ್ಸಿ ಅಂತ ಕರಿತೀವಿ, ಅದನ್ನು ನಾವು ತಗೋತೀವಿ. ಆ ಬಯೋಪ್ಸಿ ಅದನ್ನು ನಾವು ಅದರಲ್ಲಿ ಪಾಸಿಟಿವ್ ಅಂತ ಬಂದರೆ ನಾವು Cancer ಆವಾಗ ದೃಢೀಕರಿಸ್ ದೃಢೀಕರಿಸ್ತೀವಿ. ಇದಾದ ಮೇಲೆ ಆ Endoscopy ಯಲ್ಲಿ ನಾವು ಇನ್ನೊಂದೇನು ಕಂಡುಹಿಡಿಬೋದು ಅಂದರೆ ಅನ್ನನಾಳದ ಯಾವ ಭಾಗದಲ್ಲಿ, ಅಂದರೆ ನಾವೀಗ ಹೆ ಮಾತಾಡಿದ್ವಿ ಮೇಲೆ ಭಾಗ, ಅಪ್ಪರು ಮಿಡಲ್ ಲೋವರ್ ಮೂರು ಭಾಗ ಇರುತ್ತೆ ಅಂತ, ಅದರಲ್ಲಿ ಯಾವ ಭಾಗದಲ್ಲಿ ಈ Cancer ಇದೆ ಅಂತ ನಾವು ಕಂಡುಹಿಡ್ಕೋತೀವಿ. ಈ ಬಯೋಪ್ಸಿ ಸಾಧಾರಣವಾಗಿ ಅನ್ನನಾಳದ ಬಯೋಪ್ಸಿಯಲ್ಲಿ ಬರುವಂಥ ಪಾಸಿಬಿಲಿಟೀಸ್ ಅಂತಂತಂದರೆ ಸ್ಕ್ವಾಮಸ್ ಸೆಲ್ ಕಾರ್ಸಿನೋಮಾ ಮತ್ತು ಎಡಿನೋ ಕಾರ್ಸಿನೋಮಾ, ಇದು ಎರಡು ಬಹಳ ಪ್ರಮುಖವಾಗಿ ಬರುವಂಥ ಬಯೋಪ್ಸಿ ರಿಪೋರ್ಟ್ಸು. ಇದು ಬಿಟ್ಟರೆ ಬೇರೆ ಬಯೋಪ್ಸಿ ರಿಪೋರ್ಟ್ಸ್ ಕೂಡ ನಮ್ಗೆ ಬರ್ಬೋದು, ಬಟ್ ಅವು ಅಷ್ಟು ಕಾಮನ್ ಆಗಿಲ್ಲ. ಅದು neuro endocrine carcinomas, small cell carcinomas ಮತ್ತು ಸಾರ್ಕೋಮಾ ಕೂಡ ಆಗಿರ್ಬೋದು. ಇದನ್ನು ಬಿಟ್ಟರೆ ನಾವು ಬೇರಿಯಂ ಸ್ವಾಲೋ ಅಂತ ರೋಗಿಗಳಿಗೆ ರೇಡಿಯೋಪಿಕ್ ದ್ರವಣವನ್ನು ನುಂಗೋಕೆ ಕೊಡ್ತೀವಿ. ಇದರಲ್ಲಿ ನಾವು ಅನ್ನನಾಳದ ಯಾವ ಭಾಗದಲ್ಲಿ ಬ್ಲಾಕೇಡ್ ಇದೆ ಅನ್ನೋದು ನಮಗೆ ಅರ್ಥ ಆಗುತ್ತೆ. ಅದಕ್ಕೆ ನಾವು ಬೇರಿಯಂ ಸ್ವಾಲೋ ಟೆಸ್ಟ್ ಅಂತ ಹೇಳ್ತೀವಿ. ಅದನ್ನು ಬಿಟ್ಟರೆ ನಾವು ಕ್ರಾಸ್ ಸೆಕ್ಷನಲ್ ಸ್ಟಡೀಸ್ ಅಂತ ಮಾಡ್ತೀವಿ. ಅಂದರೆ ಸಿ ಟಿ ಸ್ಕ್ಯಾನು, ಅದರಲ್ಲಿ ಕಾಂಟ್ರಾಸ್ಟ್ ಎನ್ಹ್ಯಾನ್ಸ್ ಸಿ ಟಿ scan ಮತ್ತು ಪೆಟ್ ಸಿ ಟಿ ಸ್ಕ್ಯಾನ್ಗಳನ್ನು ಹೇಳ್ತೀವಿ. ಇದರಲ್ಲಿ ನಮಗೇನು ಅರ್ಥ ಆಗತ್ತಂದರೆ ಕಾಯಿಲೆ ಅನ್ನನಾಳದಲ್ಲಿ ಎಲ್ಲಿದೆ, ಎಷ್ಟಿದೆ ಹಾಗೂ ಅದು ಎಲ್ಲಾದರೂ ಹರಡಿದೆನಾ, ಇದ್ರ ಬಗ್ಗೆ ನಮಗೆ ಮಾಹಿತಿ ಸಿಗುತ್ತೆ.
ಇದ್ರ ಜೊತೆಗೆ ಅನ್ನನಾಳದ ಪಕ್ಕದಲ್ಲಿರುವಂಥ ಲಿಂಫ್ ನೋಡ್ಸ್ ಅದಕ್ಕೇನಾದರೂ ಹರಡಿದೆನಾ, ಆಮೇಲೆ ಬೇರೆ ದೇಹದ ಬೇರೆ ಭಾಗಗಳಿಗೆ ಅಂದರೆ ಲಿವರು, ಲಂಗು ಈ ಭಾಗಿಗೆ ಭಾಗಗಳಿಗೆ ಹರಡಿದೆನಾ ಅನ್ನುವಂಥ ಒಂದು ಐಡಿಯಾ ನಮಗೆ ಸಿಗುತ್ತೆ. ಇದೆಲ್ಲ ಆದಮೇಲೆ ನಾವು ಕೆಲವೊಂದು ಪೇಷಂಟ್ಗಳಲ್ಲಿ ಬ್ರಾಂಕೋಸ್ಕೋಪಿ ಅಂತ ಮಾಡಿಸ್ತೀವಿ. ಅದರ ಅರ್ಥ ನಾವು ಈ ಕ್ಯಾಮ್ರಾವನ್ನು ವಿಂಡ್ ಪೈಪ್ ಅಂದರೆ ಟ್ರೇಕಿಯಾ ಮತ್ತು ಬ್ರಾಂಕಸ್ಸಲ್ಲಿ ಹೋಗ್ಬಿಟ್ಟು ನೋಡ್ತೀವಿ. ಇದು ಯಾವಾಗ ಅಂದರೆ ಅನ್ನನಾಳದ ಕ್ಯಾನ್ಸರು ವಿಂಡ್ ಪೈಪಿಗೆ ಹರಡಿದೆ ಅನ್ನೋವಂಥ ಸಂಶಯ ಇರುವಂಥ ಪೇಷಂಟ್ಗಳಲ್ಲಿ ಮಾಡಿಸ್ತೀವಿ. ಇದಾದಮೇಲೆ ಈ ಎಲ್ಲ ನಮಗೆ ಟೆಸ್ಟ್ಗಳ ಬಂದ ಮೇಲೆ ಅಥವಾ ಈ ಪರೀಕ್ಷೆಗಳ ರಿಸಲ್ಟ್ ಬಂದ ಮೇಲೆ ಪೇಷಂಟ್ ಯಾವ ಸ್ಟೇಜಲ್ಲಿದ್ದಾರೆ ಅಂತ ನಮಗೆ ಗೊತ್ತಾಗುತ್ತೆ. ಆ ಸ್ಟೇಜ್ಗಳನ್ನು ನೋಡಿಕೊಂಡು ನಾವು ಎಲ್ಲ ಪೇಷಂಟ್ಗಳಿಗೂ ಆ ಸ್ಟೇಜ್ ಪ್ರಕಾರ ಅವರಿಗೆ ಟ್ರೀಟ್ಮೆಂಟನ್ನು ಕೊಡ್ತೀವಿ. ಇದರಲ್ಲಿ ಅನ್ನನಾಳದ ಕ್ಯಾನ್ಸರ್ಗಳಲ್ಲಿ ನಾಲ್ಕು ಸ್ಟೇಜಸ್ ಬರುತ್ತೆ. ಒಂದನೇ ಸ್ಟೇಜ್ ಅಂದರೆ ಅದು ಆರಂಭಿಕವಾದ ಸ್ಟೇಜ್. ಎರಡನೇದ್ದು ಮತ್ತು ಮೂರನೇ ಸ್ಟೇಜ್ ಅಂತಂದರೆ ಲೋಕಲಿ ಅಡ್ವಾನ್ಸ್ಡ್ ಅಂತ ಹೇಳ್ತೀವಿ. ಅಂದರೆ ಅನ್ನನಾಳದ ಹೊರಗೆ ಸುತ್ತಮುತ್ತಲೂ ಕೂಡ ಕಾಯಿಲೆ ಇರುತ್ತೆ. ಇನ್ನು ಸ್ಟೇಜ್ ಫೋರ್ ಅಂತ ಹೇಳಿದ್ರೆ ಈ ಕಾಯಿಲೆ ಬೇರೆ ದೇಹದ ಬೇರೆ ಭಾಗದಲ್ಲಿ ಹರಡು ಹರಡೋಗ್ಬಿಟ್ಟಿರುತ್ತೆ. ಇದು ನಾವು Treatment ಸ್ಟಾರ್ಟ್ ಮಾಡುವ ಮುನ್ನ ನಾವು ಕೆಲವೊಂದು ಟೆಸ್ಟ್ಗಳನ್ನು ಅಥವಾ ಪರೀಕ್ಷೆಗಳನ್ನು ಕೂಡ ಮಾಡ್ತೀವಿ. ಅದು ಯಾವುದಪ್ಪ ಅಂತಂತಂದರೆ ಈ ಲಂಗ್ ಕೆಪಾಸಿಟಿ ಪೇಷಂಟ್ ಅವ್ರದ್ದು ಹೇಗಿದೆ ಅಂತ ನೋಡೋಕೆ ಪಲ್ಮನರಿ ಫಂಕ್ಷನ್ ಟೆಸ್ಟ್ ಅಂತ ಮಾಡಿಸ್ತೀವಿ. ಹಾರ್ಟ್ ಫಂಕ್ಷನಿಂಗ್ ಹೇಗಿದೆ ಅಂತ ನೋಡೋಕೆ ಇ ಸಿ ಜಿ ಈಕೋಗಳನ್ನು ಮಾಡಿಸ್ತೀವಿ. ಅವ್ರಿಗೆ ಯಾವುದೇ ರೀತಿಯ Treatment ನೀಡುವ ಮುಂಚೆ ಅವರು ಆಹಾರ ತುಂಬ ದಿನ ತಗೊಳ್ಳೋಕೆ ಆಗಿರೋದಿಲ್ಲ. ಆದ್ದರಿಂದ ಅವರು ಪ್ರೋಟೀನ್ ಡೆಫಿಷಿಯನ್ಸಿ ಅಂದರೆ ಮೈಯಲ್ಲಿ ಪ್ರೋಟೀನ್ ಅಂಶ ಕಮ್ಮಿ ಇರುತ್ತೆ. ಅದಕ್ಕೆ ಅವ್ರಿಗೆ ಪ್ರೋಟೀನ್ ರಿಚ್ ಫುಡ್ ಅಂದರೆ ಪ್ರೋಟೀನ್ ಇರುವಂಥ ಆಹಾರವನ್ನು ನಾವು ಸಪ್ಲಿಮೆಂಟ್ ಮಾಡ್ತೀವಿ ಅವ್ರಿಗೆ. ಅದಾದ ಮೇಲೆ ಅವ್ರಿಗೆ ಬ್ರೀದಿಂಗ್ ಎಕ್ಸಸೈಸಸ್ ಅಂತ ಪ್ರಾಣಾಯಾಮದ ಥರನೂ ಸ್ಪೈರೋಮೆಟ್ರಿ ಅಂತ ಕೊಡ್ತೀವಿ. ಅದರಿಂದ ಆ ಬ್ರೀದಿಂಗ್ ಎಕ್ಸಸೈಸಸ್ ಕೂಡ ನಾವು ಹೇಳ್ಕೊಡ್ತೀವಿ. ಇದರಲ್ಲಿ ಬಂದು ಸ್ಟೇಜ್ ಒನ್ ಅಂದರೆ ಆರಂಭಿಕವಾದ ಸ್ಟೇಜು. ಇದರಲ್ಲಿ ಸರ್ಜರಿ ಮಾತ್ರದಿಂದನೇ ನಾವು ಗುಣ ಮಾಡ್ಬೋದು ಪೇಷಂಟನ್ನು. ಇದರಲ್ಲಿ ಎರಡು ಥರ ಇರುತ್ತೆ. ಇದರಲ್ಲಿ ತುಂಬ ಅರ್ಲಿ ಆಗಿದೆ, ಅನ್ನನಾಳದ ಒಳಭಾಗದಲ್ಲಿ ಅಷ್ಟೇ ಇದೆ ಅಂದರೆ Endoscopy ಮೂಲಕ ಕೂಡ ನಾವು Treatment ಮಾಡ್ಬೋದು. ಅದು ತುಂಬ ಅರ್ಲಿ ಸ್ಟೇಜಸ್ಗಳಲ್ಲಿ. ಆ ಸ್ಟೇಜು ನಮ್ಮ ಜನರಲ್ಲಿ ನಾವು ನೋಡೋದು ಬಹಳ ಕಮ್ಮಿ.
ಎರಡನೇ ಮತ್ತು ಮೂರನೇ ಸ್ಟೇಜ್ಗಳಲ್ಲಿ ನಾವು ಶಸ್ತ್ರಚಿಕಿತ್ಸೆಗಿಂತ ಮುಂಚೆ ಕೀಮೋ ರೇಡಿಯೇಷನ್ ಥೆರಪಿ ಅಂತ ಕೊಡ್ತೀವಿ. ಇದು ಎದಕ್ಕಂದರೆ ಈ ಕೀಮೋ ರೇಡಿಯೇಷನ್ ಥೆರಪಿಯಿಂದ ಆ ಗಡ್ಡೆ ಗಾತ್ರ ಕಮ್ಮಿ ಆಗುತ್ತೆ, ನಮಗೆ ಮುಂಚೆ ಮುಂದೆ ಆಪ್ರೇಷನ್ ಮಾಡೋಕ್ಕೆ ಸಲೀಸಾಗುತ್ತೆ. ಸೊ ಈ ಪೇಷಂಟ್ಗಳಿಗೆ ನಾವು ಮುಂಚೆ ಕೀಮೋ ರೇಡಿಯೇಷನ್ ಥೆರಪಿ ಅನ್ನೋದು ಸುಮಾರು ನಾಲ್ಕು ವಾರ ಕೊಡ್ತೀವಿ, ಎರಡು ಒಟ್ಟಿಗೆ ಕೊಡ್ತಾರೆ. ಇದಾದ ಮೇಲೆ ನಾಲ್ಕರಿಂದ ಆರು ವಾರದ ನಂತರ ಒಂದು ಪೆಟ್ ಸಿ ಟಿ ಸ್ಕ್ಯಾನ್ ಅಂತ ನಾವು ರಿಪೀಟ್ ಮಾಡ್ತೀವಿ. ಅದರಲ್ಲಿ ನಾವು ಎಷ್ಟು ಮಟ್ಟಿಗೆ ಇದು ರೋಗ ಸ್ಪಂದಿಸಿದೆ ನೋಡಿಬಿಟ್ಟು ಮುಂದೆ ಅವರಿಗೆ ಆಪ್ರೇಷನ್ಗೆ ರೆಡಿ ಮಾಡ್ಕೋತೀವಿ. ಈ ಆಪ್ರೇಷನ್ದಲ್ಲಿ ನಾವು ಅನ್ನನಾಳದ ಭಾಗ ತೆಗಿತೀವಿ. ಈ ಅನ್ನನಾಳದ ಭಾಗ ತೆಗೆದ ಮೇಲೆ ನಾವು ಹೊಟ್ಟೆ ಹೊಟ್ಟೆ ಅಂದರೆ ಇಲ್ಲಿ ನಾನು ಹೇಳ್ತಾ ಇರೋದು ಜಠರ. ಜಠರದ ಜಠರದ ಭಾಗ ಯೂಶ್ವಲಿ ಒಂದು ಚೀಲದ ಥರ ಇರುತ್ತೆ. ಅದನ್ನು ನಾವು ಅನ್ನನಾಳ ತೆಗೆದಾದ್ಮೇಲೆ ಅದನ್ನು ನಾವು ಒಂದು ಟ್ಯೂಬ್ ಥರ ಮಾಡಿಬಿಟ್ಟು ಮೇಲೆಗೆ ತಂದು ಜೋಡಣೆ ಮಾಡಿ ಮತ್ತೆ ಆ ಆಹಾರ ಹೋಗೋ ಥರ ದಾರಿ ಮಾಡಿಕೊಡ್ತೀವಿ. ಶಸ್ತ್ರಚಿಕಿತ್ಸೆ ಸಮಯದಲ್ಲಿ ನಾವು ಅನ್ನನಾಳ ಅಷ್ಟೇ ಅಲ್ಲ, ಅದ್ರ ಪಕ್ಕದಲ್ಲಿರೋ ಲಿಂಫ್ ನೋಡ್ಸ್ ಅಂತ ಗ್ರಂಥಿಗಳೇನಿರುತ್ತೋ ಅದು ಕೂಡ ನಾವು ತೆಗಿತೀವಿ. ಈ ಆಪರೇಷನ್ ಮಾಡೋದು ವಿಧಾನಗಳು ಬೇರೆದಿದೆ. ಓಪನ್ ಸರ್ಜರಿ ಅಂತ ಬರುತ್ತೆ, ಮಿನಿಮಲ್ ಇನ್ವೇಸಿವ್ Surgeries ಅಂದರೆ ಲ್ಯಾಪ್ರೋಸ್ಕೋಪಿಕ್ ಮತ್ತು ರೊಬೋಟಿಕ್ Surgeries ಇದರಲ್ಲಿ ಬರುತ್ತೆ. ಈ ಸರ್ಜರಿ ಕೂಡ ಬೇರೆ ಬೇರೆ ವಿಧದಲ್ಲಿ ಕೂಡ ಮಾಡ್ಬೋದು. Two stage, three stage surgeries ಅಂತ ಕೂಡ ಇದೆ. ಬಟ್ ರಿಸಲ್ಟ್ ಏನಿದೆನೋ ಎಂಡ್ ರಿಸಲ್ಟ್ ಸೇಮ್ ಆಗೇ ಇರುತ್ತೆ. ಇದರಲ್ಲಿ ಒಂದು ಇಂಪಾರ್ಟೆಂಟ್ ಥಿಂಗ್ ಏನಪ್ಪ ಅಂತಂತಂದರೆ, ಅನ್ನನಾಳದ ಮೇಲ್ಭಾಗದಲ್ಲಿ ನಾವು ಕೀಮೋ ರೇಡಿಯೇಷನ್ ಥೆರಪಿಯನ್ನು ಪೂರ್ಣ ಪ್ರಮಾಣದಲ್ಲಿ ಕೊಡ್ತೀವಿ. ಇಲ್ಲಿ ಸರ್ಜರಿ ಅಷ್ಟು ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡಲ್ಲ. ಹೊರತಾಗಿ ಮಿಡಲ್ ಮತ್ತು ಲೋವರ್ ಥರ್ಡ್ ಅಂತ ಏನು ಮಧ್ಯಭಾಗ ಮತ್ತು ಕೆಳಭಾಗದ ಕ್ಯಾನ್ಸರ್ಗಳೇನಿದೆ ಇದರಲ್ಲಿ ನಾವು ಕೀಮೋ ರೇಡಿಯೇಷನ್ ಕೊಟ್ಟು ಸರ್ಜರಿ ಮಾಡೋದು ತುಂಬ ಅಗತ್ಯ, ಯಾಕಂದರೆ ರಿಸಲ್ಟ್ಸ್ ಚೆನ್ನಾಗಿರುತ್ತೆ. ಸ್ಟೇಜ್ ಫೋರ್ ಅಂದರೆ ಹರಡು ಹೋಗಿರೋ ಕಾಯಿಲೆ, ಕಾಯಿಲೆ ಬೇರೆ ಭಾಗದಲ್ಲೆಲ್ಲ ಇರುತ್ತೆ. ಇದರಲ್ಲಿ Chemotherapy ಮತ್ತು ಇಮ್ಯುನೋಥೆರಪಿ ಇದೆ ಮೇಜರ್ ರೋಲ್ ಇರುತ್ತೆ. ಇದು Chemotherapy ಮತ್ತು ಇಮ್ಯುನೋಥೆರಪಿ ಇಂಟ್ರಾವೆನಸ್ ಡ್ರಿಪ್ಸ್ ಮೂಲಕ ಕೊಡ್ತಾರೆ. ಈ ಸ್ಟೇಜ್ ಫೋರ್ ಕಾಯಿಲೆಯಲ್ಲಿ Radiotherapy ದು ಸ್ವಲ್ಪ ರೋಲ್ ಇದೆ. ಏನಪ್ಪ ರೋಲ್ ಅಂತಂದರೆ, ಈಗ ಆಹಾರ ನುಂಗೋಕ್ಕಾಗ್ತಾ ಇಲ್ಲ ಅಂತಂತಂದರೆ ಆ ಪೇಷಂಟ್ಗಳಿಗೆ ನಾವು ಸ್ವಲ್ಪ ಡೋಸೇಜ್ ರೇಡಿಯೇಷನ್ ಕೊಟ್ಟು ಮತ್ತೆ ಆ ಫುಡ್ ಪೈಪ್ ಓಪನ್ ಮಾಡೋ ಥರ ಮಾಡಿ ಪೇಷಂಟ್ ಮತ್ತೆ ಆಹಾರ ಬಾಯಿಂದಾನೇ ತಗೊಳ್ಳೋ ಥರ ಮಾಡಿಕೊಡ್ಬೋದು. ಈಗ ಮೂಳೆಗಡೆಗೆ ಹರಡು ಹೋಗಿರೋ ಕಾಯಿಲೆ ಇದ್ದರೆ ಅದಕ್ಕೆ ನಾವು ರೇಡಿಯೇಷನ್ ಕೊಟ್ಬಿಟ್ಟು ಸ್ವಲ್ಪ ಮಟ್ಟಿಗೆ ನೋವನ್ನು ಕಮ್ಮಿ ಮಾಡ್ಬೋದು.
ಇದಾದಮೇಲೆ ಕೆಲವೊಂದು ಪೇಷಂಟ್ಗಳಲ್ಲಿ ನಾವು ಈಸೋಫೇಜಿಯಲ್ ಸ್ಟೆಂಟ್ಸ್ ಅಂತ, ಅಂದರೆ ಅವಕ್ಕೆ ನಾವು ಸೆಲ್ಫ್ ಎಕ್ಸ್ಪಾಂಡಿಂಗ್ ಮೆಟಾಲಿಕ್ ಸ್ಟೆಂಟ್ಸ್ ಅಂತ ಕರಿತೀವಿ. ಈ ಅನ್ನನಾಳ ಎಲ್ಲಿ ಬ್ಲಾಕೆಡ್ ಇದೆನೋ ಅಲ್ಲಿ ಆ ಸ್ಟೆಂಟನ್ನು ಪ್ಲೇಸ್ ಮಾಡಿ ಆ ದಾರಿಯನ್ನು ಓಪನ್ ಮಾಡ್ತೀವಿ. ಅದರಿಂದಾಗಿ ಮತ್ತೆ ರೋಗಿಯು ಬಾಯಿಂದ ಆಹಾರ ತಗೋಬಹುದು. ಇನ್ನು ಕೆಲವೊಂದು ಕಂಡೀಷನ್ನಲ್ಲಿ ಟ್ರೇಕಿಯೋ ಈಸೋಫೇಜಿಯಲ್ ಫಿಸ್ಚುಲಾ ಅಂತ ಹೇಳ್ತೀವಿ. ಅದರ ಅರ್ಥ ಅನ್ನನಾಳಕ್ಕೂ ಮತ್ತು ವಿಂಡ್ ಪೈಪಿಗೂ, ಟ್ರೇಕಿಯಾ ಅಥವಾ ಬ್ರಾಂಕಸ್ ಅಂತ ಏನು ಹೇಳ್ತೀವೋ ಅದಕ್ಕೆ ಫಿಸ್ಚುಲಸ್ ಅಂತಂದರೆ ಕಮ್ಯುನಿಕೇಷನ್, ಎರಡಕ್ಕೂ ಸಂಪರ್ಕ ಆಗ್ಬಿಟ್ಟಿರುತ್ತೆ. ಅಂಥ ಸಮಯದಲ್ಲಿ ನಾವು ಈಸೋಫೇಜಿಯಲ್ ಸ್ಟೆಂಟ್ ಜೊತೆಗೆ ಒಂದು ಟ್ರೇಕಿಯಲ್ ಅಥವಾ ಬ್ರಾಂಕಿಯಲ್ ಸ್ಟೆಂಟ್ ಅಂತ ಕೂಡ ಹಾಕಬೇಕಾಗತ್ತೆ. ಯಾಕಂದರೆ ಈ ಈ ರೋಗಿಗಳಲ್ಲಿ ಆಹಾರ ತಗೊಂಡಾಗ ಸ್ವಲ್ಪ ಆಹಾರ ಎದೆಗೆ ಹೋಗ್ಬಿಟ್ಟು ನಿಮೋನಿಯಾ ಥರ ಆಗುವಂಥ ಪ್ರಾಬ್ಲಮ್ ಆಗ್ಬೋದು. ಅದಕ್ಕಾಗಿ ನಾವು ಎರಡು ಕಡೆನೂ ಇವರಿಗೆ ಸ್ಟೆಂಟ್ ಹಾಕಬೇಕಾಗಿ ಬರುತ್ತೆ. ಇನ್ನು ಕೆಲವು ರೋಗಿಗಳಲ್ಲಿ ಈ ಸ್ಟೆಂಟ್ ಅನ್ನೋದು ನಾವು ಪ್ಲೇಸ್ ಮಾಡೋಕ್ಕಾಗಲ್ಲ. ಆ ಅಂಥ ರೋಗಿಗಳಿಗೆ ನಾವು ಹೊಟ್ಟೆಗೆ ಡೈರೆಕ್ಟು ಒಂದು ಟ್ಯೂಬ್ ಹಾಕ್ಕೊಡ್ತೀವಿ. ಅದಕ್ಕೆ ನಾವು ಫೀಡಿಂಗ್ ಟ್ಯೂಬ್ ಅಂತ ಹೇಳ್ತೀವಿ. ಸೊ ಅವರಿಗೆ ಆಹಾರ ಬಾಯಿ ಮುಖಾಂತರ ಅಲ್ಲ, ಡೈರೆಕ್ಟ್ ಆ ಟ್ಯೂಬ್ ಮುಖಾಂತರನೇ ನಾವು ಕೊಡಬೇಕಾಗತ್ತೆ. ಈ ಅನ್ನನಾಳದ ಕ್ಯಾನ್ಸರ್ಗಳಲ್ಲಿ ಹೆಚ್ಚು ಹೆಚ್ಚು ಸಂಶೋಧನೆ ನಡೀತಾ ಇದೆ. ಹಾಗಾಗಿ ಸರ್ವೈವಲ್ ಹೆಚ್ಚಾಗ್ತಾ ಇದೆ ನಮ್ಮ ಪೇಷಂಟ್ಗಳಲ್ಲಿ. ಯಾವುದೇ ಸ್ಟೇಜ್ ಆಗಿರ್ಬೋದು, ಸರ್ವೈವಲ್ ಇಂಪ್ರೂವ್ಮೆಂಟ್ ಇದೆ. ಅಪ್ಪರ್ ಥರ್ಡ್ ಅಂದರೆ ಮೇಲ್ಭಾಗದ ಅನ್ನನಾಳದ ಕ್ಯಾನ್ಸರ್ಗಳಲ್ಲಿ ಹೆಚ್ಚುವರಿಯಾಗಿ ಕೀಮೋ ಮತ್ತು ರೇಡಿಯೇಷನ್ ಥೆರಪಿ ಸಂಪೂರ್ಣವಾಗಿ ಕೊಟ್ಟು ಅದರಲ್ಲಿ ನಮಗೆ ಉತ್ತಮ ಪ್ರತಿಕ್ರಿಯೆ ಸಿಗ್ತಾ ಇದೆ. ಮಿಡಲ್ ಆ್ಯಂಡ್ ಲೋವರ್ ಥರ್ಡ್ ಅಂದರೆ ಮಧ್ಯ ಮತ್ತು ಕೆಳಭಾಗದ ಕ್ಯಾನ್ಸರ್ಗಳಿಗೆ ಹೆಚ್ಚುವರಿಯಾಗಿ ಕೀಮೋ ಮತ್ತು ರೇಡಿಯೇಷನ್ ಮುಂಚೆ ಕೊಟ್ಟು ಸರ್ಜರಿ ಮಾಡೋದರಿಂದ ನಮಗೆ ಉತ್ತಮ ಫಲಿತಾಂಶಗಳು ಸಿಗ್ತಾ ಇದೆ. ಸ್ಟೇಜ್ ಫೋರ್ದಲ್ಲಿ ನಮ್ಮ ಮುಖ್ಯ ಗುರಿ ಏನೆಂದರೆ ಜೀವನದ ಗುಣಮಟ್ಟ ಸುಧಾರಿಸೋದು ಹಾಗೂ ನೋವನ್ನು ಪರಿಹರಿಸುವುದು. ಕೊನೆಯದಾಗಿ ನಾನೆಲ್ಲರಲ್ಲೂ ವಿನಂತಿ ಮಾಡೋದೇನೆಂದರೆ ಧೂಮಪಾನ ತ್ಯಜಿಸಬೇಕು. ತಂಬಾಕು, ಗುಟ್ಕಾ, ಸುಪಾರಿ ಇವನ್ನೆಲ್ಲ ಬಿಡಬೇಕು. ಆಮೇಲೆ ನಿಮಗೇನಾದರೂ ನುಂಗೋದ್ರಲ್ಲಿ ತೊಂದರೆ ಆದರೆ ಅಥವಾ ನಾನು ಹೇಳಿದ್ರಲ್ಲಿ ಯಾವುದಾದ್ರೂ ರೋಗ ಲಕ್ಷಣಗಳು ನಿಮ್ಮಲ್ಲಿದ್ದರೆ ನಿಮ್ಮ ಡಾಕ್ಟರನ್ನು ಕಾಣಬೇಕು. ಯಾಕಂದರೆ ಈ ಕಾಯಿಲೆಯಲ್ಲಿ ನಾವು ಎಷ್ಟು ಬೇಗ ಈ ಕಾಯಿಲೆ ಕಂಡು ಹಿಡಿತೀವೋ ಅಷ್ಟೇ Treatment ಚೆನ್ನಾಗಿರುತ್ತೆ. ನಮಸ್ಕಾರ.